ನಮಸ್ಕಾರ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಬದುಕಿನಲ್ಲಿ ಏನಾದರೂ ತಪ್ಪು ಮಾಡಿದಾಗ ಕೆಲವು ವ್ಯಕ್ತಿಗಳು ಬುದ್ಧಿ ಹೇಳಲು ಹೋಗುತ್ತಾರೆ. ಆದರೆ ಕೆಲವು ವ್ಯಕ್ತಿಗಳು ಕೇಳಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ಕೇಳಿಸಿಕೊಳ್ಳುವುದಿಲ್ಲ. ಕೇಳಿಸಿಕೊಳ್ಳುವಂತಹ ವ್ಯಕ್ತಿಗಳು ಹೇಳಿರುವ ಮಾತುಗಳನ್ನು ಅರ್ಥ ಮಾಡಿಕೊಂಡು ಬದುಕುವವರು ಸಾಕಷ್ಟು ಜನ ಇದ್ದಾರೆ. ಆದರೆ ಇನ್ನು ಕೆಲವರು ನೀವು ಹೇಳಿರುವ ಬುದ್ಧಿ ಮಾತನ್ನು ಕ್ಷಣ ಮಾತ್ರದಲ್ಲಿ ಕೇಳಿಸಿಕೊಂಡು ನಂತರ ನೀವು ಬುದ್ಧಿ ಹೇಳಿ ಹೋದ ತಕ್ಷಣ ಮರೆಯುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಬುದ್ಧಿ ಹೇಳಿದರೇನು, ಹೇಳದಿದ್ದರೇನು? ಒಬ್ಬ ವ್ಯಕ್ತಿ ಇನ್ನೊಬ್ಬರು ಹೇಳಿದ ಬುದ್ಧಿ ಮಾತುಗಳಿಂದ ಕಲಿತ ಪಾಠ ಕ್ಷಣಿಕ ಮಾತ್ರ ಇರುತ್ತದೆ. ಆದರೆ ತಾವಾಗಿಯೇ ಕಲಿತ ಬುದ್ಧಿಯ ಪಾಠ ಶಾಶ್ವತವಾಗಿರುತ್ತದೆ. ಬೇರೆಯವರು ಹೇಳಿಕೊಟ್ಟ ಬುದ್ಧಿ ಮಾತಿಂದ ಇನ್ನೊಬ್ಬರು ತಮ್ಮ ಜೀವನವನ್ನು ಸರಿ ಮಾಡಿಕೊಳ್ಳುತ್ತಾರೆ ಎನ್ನುವುದು ಖಂಡಿತ ತಪ್ಪು. ಬಹುಶಃ ನಿಮ್ಮ ಮಾತನ್ನು ಇಂದು ಅರ್ಥ ಮಾಡಿಕೊಳ್ಳುವವರು ಕೆಲವು ದಿನಗಳ ಮಟ್ಟಿಗೆ ಮಾತ್ರ ಅರ್ಥ ಮಾಡಿಕೊಳ್ಳಬಹುದು. ಆದರೆ ಅಂಥವರು ಕೂಡ ಜೀವನ ಪೂರ್ತಿ ನಿಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಒಬ್ಬ ವ್ಯಕ್ತಿಗೆ ಬುದ್ಧಿ ಎನ್ನುವುದು ತಮ್ಮ ಮನಸ್ಸಿನಲ್ಲಿಯೇ ಹುಟ್ಟಬೇಕು, ಬೇರೆಯ ವ್ಯಕ್ತಿಗಳಿಂದಲ್ಲ. ಆಗ ಒಬ್ಬ ವ್ಯಕ್ತಿ ತಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಂಡು ಒಳ್ಳೆಯ ಜೀವನವನ್ನು ನಡೆಸಲು ಸಾಧ್ಯವಾಗುವುದು. ಉದಾಹರಣೆಗೆ, ಒಬ್ಬ ರೈತ ಬೆಳೆಯನ್ನು ಬೆಳೆಯುವಾಗ ಎಷ್ಟೇ ನೀರು ಹಾಕಿದರೂ, ಎಷ್ಟೇ ಹಣವನ್ನು ಖರ್ಚು ಮಾಡಿದರೂ ಭೂಮಿ ತಾಯಿ ಹೆಚ್ಚು ಫಸಲು ಕೊಡುವುದಿಲ್ಲ. ಅಂದ ಮೇಲೆ ರೈತನ ಕಣಜ ತುಂಬುವುದಾದರೂ ಹೇಗೆ ಹೇಳಿ? ಆದರೆ ಪ್ರಕೃತಿಯಿಂದ ಕೊಟ್ಟ ಮಳೆಯು ಭೂಮಿ ತಾಯಿಗೆ ತುಂಬ ಇಷ್ಟ. ಆದ್ದರಿಂದ ಭೂಮಿ ತಾಯಿ ಬೆಳೆಯನ್ನು ಬೆಳೆದ ರೈತನಿಗೆ ಹೆಚ್ಚು ಫಸಲು ಕೊಡುತ್ತಾಳೆ. ಆಗಲೇ ರೈತನ ಕಣಜ ತುಂಬುವುದು. ಹಾಗೆಯೇ ಮನುಷ್ಯರು ಕೂಡ ಇನ್ನೊಬ್ಬರು ಹೇಳಿಕೊಟ್ಟ ಸ್ಫೂರ್ತಿದಾಯಕ ಮಾತುಗಳಿಂದ ಬುದ್ಧಿ ಕಲಿಯುವುದಿಲ್ಲ. ಬುದ್ಧಿ ಎನ್ನುವುದು ಮನಸ್ಸಿನಲ್ಲಿ ಹುಟ್ಟಬೇಕು. ಆಗಲೇ ಒಬ್ಬ ವ್ಯಕ್ತಿ ತಮ್ಮ ಬದುಕನ್ನು ಒಳ್ಳೆಯ ರೀತಿಯಾಗಿ ರೂಪಿಸಿಕೊಳ್ಳಲು ಸಾಧ್ಯವಾಗುವುದು.